ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪಾರ್ವತಿಯ ಘೋರವಾದ ತಪಸ್ಸಿನಿಂದ ಸಂತಪ್ತರಾದಂತಹ ಎಲ್ಲ ದೇವತೆಗಳು ಶಿವನ ಬಳಿಗೆ ಬಂದು ಪಾರ್ವತಿಯ ಕೈ ಹಿಡಿಯಬೇಕೆಂದು, ತನ್ಮೂಲಕ ಲೋಕೋದ್ಧಾರವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತಾರೆ. ಆ ಕಾರಣದಿಂದಾಗಿ ಶಿವನು ಸಪ್ತರ್ಷಿಗಳನ್ನು ಪಾರ್ವತಿಯ ನಿಷ್ಠೆಯನ್ನು ಪರೀಕ್ಷಿಸುವ ಸಲುವಾಗಿ ಕಳಿಸುತ್ತಾನೆ. ಸಪ್ತರ್ಷಿಗಳು ಏನೆಲ್ಲವನ್ನೂ ಹೇಳಿದರೂ ಪಾರ್ವತಿಯ ದೃಢವಾದ ಅಚಲವಾದ ನಿಷ್ಠೆ ಬದಲಾಗುವುದೇ ಇಲ್ಲ. ಆಕೆ ತನ್ನ ಹಠಕ್ಕೆ ಕಟ್ಟು ಬಿದ್ದಿರುವಳು. ಶಿವನನ್ನೇ ಪತಿಯನ್ನಾಗಿ ಪಡೆಯಬೇಕೆಂಬ ನಿಷ್ಠೆ ಅವಳಲ್ಲಿ ದೃಢವಾಗಿತ್ತು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಆ ಸಪ್ತರ್ಷಿಗಳು ತಮ್ಮ ಲೋಕಗಳಿಗೆ ಹೋದ ಬಳಿಕ ಸುಂದರ ಲೀಲೆಗಳನ್ನು ತೋರುವ ಸಾಕ್ಷಾತ್ ಭಗವಾನ್ ಶಂಕರನು ದೇವಿಯ ತಪಸ್ಸನ್ನು ಪರೀಕ್ಷಿಸಲು ಮನಸ್ಸು ಮಾಡಿದನು. ಅವನು ಮನಸ್ಸಿನಲ್ಲಿ ಪಾರ್ವತಿಯ ಕುರಿತು ಬಹಳ ಸಂತುಷ್ಟನಾಗಿದ್ದನು. ಪರೀಕ್ಷೆಯ ನೆಪದಿಂದ ಪಾರ್ವತಿಯನ್ನು ನೋಡಲು ಜಟಾಧಾರಿ ತಪಸ್ವಿಯ ರೂಪವನ್ನು ಧರಿಸಿ ಭಗವಾನ್ ಶಂಭುವು ಆಕೆಯ ವನಕ್ಕೆ ಹೊರಟನು. ತನ್ನ ತೇಜದಿಂದ ಪ್ರಕಾಶಮಾನನಾದ ಅತ್ಯಂತ ವೃದ್ಧ ಬ್ರಾಹ್ಮಣ ರೂಪವನ್ನು ಧರಿಸಿ ಪ್ರಸನ್ನ ಚಿತ್ತನಾಗಿ ಅವನು ದಂಡ ಮತ್ತು ಛತ್ರವನ್ನು ಧರಿಸಿ ದೇವಿಯ ಆಶ್ರಮಕ್ಕೆ ಬಂದನು. ಅಲ್ಲಿಗೆ ತಲುಪಿ ನೋಡುತ್ತಾನೆ, ಶಿವ ದೇವಿಯು ಸಖಿಯರಿಂದ ಸುತ್ತುವರಿದು ವೇದಿಯಲ್ಲಿ ಕುಳಿತಿರುವಳು. ಚಂದ್ರನ ವಿಶುದ್ಧ ಕಲೆಯಂತೆ ಗೋಚರಿಸುತ್ತಿದ್ದಳು. ಬ್ರಹ್ಮಚಾರಿಯ ಸ್ವರೂಪವನ್ನು ಧರಿಸಿದ ಭಕ್ತವತ್ಸಲ ಶಂಭುವು ಪಾರ್ವತೀದೇವಿಯನ್ನು ನೋಡಿ ಪ್ರೀತಿಪೂರ್ವಕ ಆಕೆಯ ಬಳಿಗೆ ಹೋದನು. ಆ ಅದ್ಭುತ ತೇಜಸ್ವಿ ಬ್ರಾಹ್ಮಣನು ಬಂದಿರುವುದನ್ನು ನೋಡಿ ಆಗ ಶಿವ ದೇವಿಯು ಸಮಸ್ತ ಪೂಜಾ ಸಾಮಗ್ರಿಗಳಿಂದ ಅವನನ್ನು ಪೂಜಿಸಿದಳು. ಅವನ ಚೆನ್ನಾದ ಸತ್ಕಾರವಾಯಿತು. ಉತ್ತಮ ಸಾಮಗ್ರಿಗಳಿಂದ ಅವನನ್ನು ಪೂಜಿಸಿದ ಬಳಿಕ ಪಾರ್ವತಿಯು ಅತ್ಯಂತ ಪ್ರಸನ್ನತೆಯಿಂದ ಹಾಗೂ ಪ್ರೇಮದಿಂದ ಆ ವಿಪ್ರೋತ್ತಮನ ಬಳಿ ಆದರದಿಂದ ಕುಶಲ ಸಮಾಚಾರವನ್ನು ಕೇಳಿದಳು. ಪಾರ್ವತಿಯು ಕೇಳುತ್ತಾಳೆ, ಬ್ರಹ್ಮಚಾರಿಯ ಸ್ವರೂಪವನ್ನು ಧರಿಸಿ ಬಂದಿರುವ ತಾವು ಯಾರು? ಎಲ್ಲಿಂದ ಆಗಮಿಸಿರುವಿರಿ? ವೇದವೇತ್ತರಲ್ಲಿ ಶ್ರೇಷ್ಠರಾದ ವಿಪ್ರವರ್ಯರೇ, ತಾವು ತಮ್ಮ ತೇಜದಿಂದ ಈ ವನವನ್ನು ಪ್ರಕಾಶಿಸಗೊಳಿಸುತ್ತಿರುವಿರಿ. ನಾನು ಕೇಳಿದುದನ್ನು ದಯವಿಟ್ಟು ತಿಳಿಸಿರಿ. ಆ ಬ್ರಾಹ್ಮಣನು ಹೇಳುತ್ತಾನೆ, ನಾನು ಇಚ್ಛಾನುಸಾರವಾಗಿ ಸಂಚರಿಸುವ ವೃದ್ಧ ಬ್ರಾಹ್ಮಣನಾಗಿರುವೆ.
ಪವಿತ್ರ ಬುದ್ಧಿಯವನು, ತಪಸ್ವಿಯು, ಬೇರೆಯವರಿಗೆ ಸುಖವನ್ನು ಕೊಡುವವನು, ಪರೋಪಕಾರಿಯೂ ಆಗಿರುವೆನು. ಇದರಲ್ಲಿ ಸಂಶಯವೇ ಇಲ್ಲ. ನೀನು ಯಾರು? ಯಾರ ಮಗಳು? ಈ ನಿರ್ಜನ ಕಾಡಿನಲ್ಲಿ ಏತಕ್ಕಾಗಿ ಇಂತಹ ಮುನಿಗಳಿಗೂ ದುರ್ಲಭವಾದ ತಪಸ್ಸು ಮಾಡುತ್ತಿರುವೆ? ನೀನು ಬಾಲಿಕೆಯಲ್ಲ, ವೃದ್ಧಳೂ ಅಲ್ಲ, ಸುಂದರಿಯಾದ ತರುಣಿಯಾಗಿರುವೆ. ಹಾಗಿರುವಾಗ ಪತಿಯನ್ನು ಬಿಟ್ಟು ಈ ವನಕ್ಕೆ ಬಂದು ಯಾತಕ್ಕಾಗಿ ಕಠೋರ ತಪಸ್ಸನ್ನು ಆಚರಿಸುತ್ತಿರುವೆ? ಭದ್ರೆ, ನೀನು ಯಾರಾದರೂ ತಪಸ್ವಿಯ ಸಹಚಾರಿಣಿ ತಪಸ್ವಿನಿಯಾಗಿರುವೆಯಾ? ದೇವಿ, ಆ ತಪಸ್ವಿಯು ನಿನ್ನನ್ನು ಸಾಕುವುದಿಲ್ಲವೇ? ಅವನು ನಿನ್ನನ್ನು ಬಿಟ್ಟು ಬೇರೆಡೆಗೆ ಹೊರಟು ಹೋಗಿರುವನೇ? ನೀನು ಯಾವ ಕುಲದಲ್ಲಿ ಹುಟ್ಟಿರುವೆ ಹೇಳು. ನಿನ್ನ ತಂದೆಯು ಯಾರು ಹಾಗೂ ನಿನ್ನ ಹೆಸರೇನು? ನೀನು ಮಹಾ ಸೌಭಾಗ್ಯಶಾಲಿನಿಯಂತೆ ಕಂಡುಬರುವೆ. ತಪಸ್ಸಿನಲ್ಲಿ ನಿನಗಿರುವ ಅನುರಾಗವು ವ್ಯರ್ಥವಾಗಿದೆ. ಏನು, ನೀನು ವೇದಮಾತಾ ಗಾಯತ್ರಿಯಾಗಿರುವೆಯಾ, ಲಕ್ಷ್ಮಿಯಾಗಿರುವೆಯಾ, ಅಥವಾ ಸುಂದರ ರೂಪವುಳ್ಳ ಸರಸ್ವತಿಯಾಗಿರುವೆಯಾ? ಈ ಮೂವರಲ್ಲಿ ನೀನು ಯಾರಾಗಿರುವೆ? ಇದನ್ನು ಅನುಮಾನದಿಂದ ನಾನು ನಿಶ್ಚಯಿಸಲಾರೆನು. ಆಗ ಪಾರ್ವತಿಯು ಹೇಳುತ್ತಾಳೆ, ವಿಪ್ರವರಿಯರೇ, ನಾನು ವೇದಮಾತಾ ಗಾಯತ್ರಿಯಲ್ಲ, ಲಕ್ಷ್ಮಿಯೂ ಸರಸ್ವತಿಯೂ ಅಲ್ಲ. ನಾನು ಈಗ ಹಿಮಾಚಲನ ಪುತ್ರಿಯಾಗಿದ್ದು ನನ್ನ ಹೆಸರು ಪಾರ್ವತಿ ಎಂದಾಗಿದೆ. ಇದರ ಹಿಂದಿನ ಜನ್ಮದಲ್ಲಿ ನಾನು ದಕ್ಷ ಪ್ರಜಾಪತಿಯ ಪುತ್ರಿಯಾಗಿದ್ದೆ. ಆಗ ನನ್ನ ಹೆಸರು ಸತಿ ಎಂದಾಗಿತ್ತು. ಒಂದು ದಿನ ತಂದೆಯು ಅಂದರೆ ದಕ್ಷ ಪ್ರಜಾಪತಿಯು ನನ್ನ ಪತಿಯನ್ನು ನಿಂದಿಸಿದ್ದನು. ಅದರಿಂದ ಕುಪಿತಗೊಂಡು ನಾನು ಯೋಗದ ಮೂಲಕ ಶರೀರವನ್ನು ತ್ಯಜಿಸಿಬಿಟ್ಟೆ. ಈ ಜನ್ಮದಲ್ಲಿಯೂ ಭಗವಾನ್ ಶಿವನು ನನಗೆ ಅಂದರೆ ಆ ಜನ್ಮದಲ್ಲಿಯೂ ಭಗವಾನ್ ಶಿವನು ನನಗೆ ದೊರಕಿದ್ದನು. ಆದರೆ ಭಾಗ್ಯವಶದಿಂದ ಈ ಜನ್ಮದಲ್ಲಿಯೂ ಕೂಡ ಇನ್ನೇನು ಭಗವಾನ್ ಶಿವನ ಸೇವೆಯಲ್ಲಿಯೇ ನಾನು ತೊಡಗಿದ್ದೆ. ಆದರೆ ಭಾಗ್ಯವಶದಿಂದ ಕಾಮನನ್ನು ಭಸ್ಮಗೈದು ಅವನು ನನ್ನನ್ನು ಬಿಟ್ಟು ಹೊರಟು ಹೋದನು. ಬ್ರಾಹ್ಮಣರೇ, ಶಂಕರನು ಹೊರಟು ಹೋದ ಬಳಿಕ ನಾನು ವಿರಹ ತಾಪದಿಂದ ಉದ್ವಿಗ್ನಳಾಗಿ ತಪಸ್ಸಿಗಾಗಿ ದೃಢ ನಿಶ್ಚಯವನ್ನು ಮಾಡಿ ತಂದೆಯ ಮನೆಯಿಂದ ಇಲ್ಲಿ ಗಂಗಾತೀರಕ್ಕೆ ಹೊರಟು ಬಂದೆ. ಇಲ್ಲಿ ದೀರ್ಘಕಾಲದವರೆಗೆ ಕಠೋರ ತಪಸ್ಸು ಮಾಡಿದರೂ ನಾನು ನನ್ನ ಪ್ರಾಣವಲ್ಲಭನನ್ನು ಪಡೆಯಲಾಗಲಿಲ್ಲ. ಅದಕ್ಕಾಗಿ ಅಗ್ನಿಯಲ್ಲಿ ಪ್ರವೇಶಿಸಬೇಕೆಂದಿದ್ದೆ. ಅಷ್ಟರಲ್ಲಿ ತಾವು ಬಂದಿರುವುದನ್ನು ನೋಡಿ ನಾನು ಕ್ಷಣಕಾಲ ತಡೆದುಕೊಂಡೆ. ಈಗ ತಾವು ನಡೆಯಿರಿ, ನಾನು ಅಗ್ನಿ ಪ್ರವೇಶವನ್ನು ಮಾಡುವೆನು. ಏಕೆಂದರೆ ಭಗವಾನ್ ಶಿವನು ನನ್ನನ್ನು ಸ್ವೀಕರಿಸಲಿಲ್ಲ. ಆದರೂ ನಾನು ಹುಟ್ಟಿ ಬಂದಾಗಲೆಲ್ಲ ಶಿವನನ್ನೇ ಪತಿಯಾಗಿ ವರಿಸುವೆನು.
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಪಾರ್ವತಿಯು ಆ ಬ್ರಾಹ್ಮಣನ ಮುಂದೆಯೇ ಬ್ರಾಹ್ಮಣನು ತಡೆಯುತ್ತಿದ್ದರೂ ಅಗ್ನಿಯಲ್ಲಿ ಪ್ರವೇಶಿಸಿದಳು. ಅಗ್ನಿಯಲ್ಲಿ ಪ್ರವೇಶಿಸುತ್ತಿರುವ ಪರ್ವತರಾಜಕುಮಾರಿ ಪಾರ್ವತಿಯ ತಪಸ್ಸಿನ ಪ್ರಭಾವದಿಂದ ಆ ಅಗ್ನಿಯು ತತ್ಕ್ಷಣ ಚಂದನದಂತೆ ಶೀತಲವಾಯಿತು. ಕ್ಷಣಕಾಲ ಆ ಬೆಂಕಿಯಲ್ಲಿದ್ದು ಪಾರ್ವತಿಯು ಆಕಾಶದತ್ತ ಮೇಲೇಳುತ್ತಿರುವಾಗ ಬ್ರಾಹ್ಮಣ ರೂಪಧಾರಿ ಶಿವನು ನಗುತ್ತಾ ಆಕೆಯಲ್ಲಿ ಕೇಳುತ್ತಾನೆ, ಶುಭಮಂಗಳೇ, ನಿನಗೆ ತಪಸ್ಸೇನೆಂಬುದೇ, ನಿನ್ನ ತಪಸ್ಸು ಏನೆಂಬುದೇ ನನಗೆ ತಿಳಿಯಲಿಲ್ಲ. ಇಲ್ಲಿ ಅಗ್ನಿಯಿಂದ ನಿನ್ನ ಶರೀರವು ಸುಡಲಿಲ್ಲ. ಇದಾದರೂ ತಪಸ್ಸಿನ ಸಫಲತೆಯ ಸೂಚಕವಾಗಿದೆ. ಆದರೆ ನಿನಗೆ ಇಷ್ಟರವರೆಗೆ ನಿನ್ನ ಮನೋರಥವು ಪ್ರಾಪ್ತವಾಗಲಿಲ್ಲ. ಇದರಿಂದ ಅದರ ವಿಫಲತೆಯೇ ಪ್ರಕಟವಾಗುತ್ತಿದೆ. ಅಂದರೆ ಒಂದೆಡೆ ಆಕೆಯ ಮನೋರಥವೂ ಪ್ರಾಪ್ತವಾಗಿಲ್ಲ, ಇನ್ನೊಂದೆಡೆ ಅಗ್ನಿಯು ಆಕೆಯನ್ನು ಸುಡಲಿಲ್ಲ. ಆದ್ದರಿಂದ ಅದರ ತಪಸ್ಸಿನ ಫಲವನ್ನು, ಪಾರ್ವತಿಯ ತಪಸ್ಸಿನ ಫಲವನ್ನು ಏನೆಂದು ತಿಳಿಯಬೇಕು? ಆದ್ದರಿಂದ ದೇವಿಯೇ, ಎಲ್ಲರಿಗೂ ಆನಂದವನ್ನು ಕೊಡುವಂತಹ ಶ್ರೇಷ್ಠ ಬ್ರಾಹ್ಮಣನಾದ ನನ್ನ ಮುಂದೆ ನೀನು ನಿನ್ನ ಅಭೀಷ್ಟ ಮನೋರಥವನ್ನು ಸತ್ಯವಾಗಿ ಹೇಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಬ್ರಾಹ್ಮಣನು ಹೀಗೆ ಹೇಳಿದಾಗ ಉತ್ತಮ ವ್ರತವನ್ನು ಪಾಲಿಸುವ ಅಂಬಿಕೆಯು ತನ್ನ ಸಖಿಗೆ ಉತ್ತರವನ್ನು ಕೊಡಲು ಪ್ರೇರೇಪಿಸಿದಳು. ಪಾರ್ವತಿಯಿಂದ ಪ್ರೇರಿತಳಾದ ಉತ್ತಮ ವ್ರತವನ್ನು ತಿಳಿದಿದ್ದ ಆ ವಿಜಯ ಎಂಬ ಪ್ರಾಣ ಸಖಿಯು ಜಟಾಧಾರಿ ತಪಸ್ವಿಯಲ್ಲಿ ಇಂತೆಂದಳು. ಸಖಿಯು ಹೇಳುತ್ತಾಳೆ, ಸಾಧುವೆ, ಪಾರ್ವತಿಯ ಉತ್ತಮ ಚರಿತ್ರವನ್ನು ಹಾಗೂ ಆ ಈಕೆಯ ತಪಸ್ಸಿನ ಎಲ್ಲ ಕಾರಣಗಳನ್ನು ನಿನ್ನಲ್ಲಿ ವರ್ಣಿಸುವೆನು. ನೀವು ಕೇಳಬೇಕೆಂದಿದ್ದರೆ ಕೇಳಿರಿ. ನನ್ನ ಸಖಿಯು ಗಿರಿರಾಜ ಹಿಮಾಚಲನ ಪುತ್ರಿಯಾಗಿದ್ದು ಪಾರ್ವತಿ ಮತ್ತು ಕಾಳಿ ಎಂಬ ಹೆಸರುಗಳಿಂದ ವಿಖ್ಯಾತಳಾಗಿದ್ದಾಳೆ. ತಾಯಿ ಮೇನಕೆಯ ಕನ್ಯೆಯಾಗಿದ್ದಾಳೆ. ಇಷ್ಟರವರೆಗೆ ಯಾರೊಂದಿಗೂ ಇವಳ ವಿವಾಹವಾಗಲಿಲ್ಲ. ಭಗವಾನ್ ಶಿವನನ್ನು ಬಿಟ್ಟು ಬೇರೆ ಯಾರನ್ನೂ ಇವಳು ಇಷ್ಟಪಡುವುದಿಲ್ಲ. ಅವನಿಗಾಗಿಯೇ 3000 ವರ್ಷಗಳಿಂದ ತಪಸ್ಸನ್ನು ಮಾಡುತ್ತಾ ಇದ್ದಾಳೆ. ಭಗವಾನ್ ಶಿವನ ಪ್ರಾಪ್ತಿಗಾಗಿಯೇ ನನ್ನ ಈ ಸಖಿಯು ಇಂತಹ ತಪಸ್ಸನ್ನು ಪ್ರಾರಂಭಿಸಿರುವಳು. ವಿಪ್ರವರ್ಯರೇ, ಇದರಲ್ಲಿರುವ ಕಾರಣವನ್ನು ತಿಳಿಸುತ್ತೇನೆ, ಕೇಳಿರಿ. ಈ ಪರ್ವತರಾಜ ಕುಮಾರಿಯು ಬ್ರಹ್ಮ, ವಿಷ್ಣು ಹಾಗೂ ಇಂದ್ರಾದಿ ದೇವತೆಗಳನ್ನು ಬಿಟ್ಟು ಕೇವಲ ಪಿನಾಕಪಾಣಿ ಭಗವಾನ್ ಶಂಕರನನ್ನೇ ಪತಿಯಾಗಿ ಪಡೆಯಲು ಬಯಸುತ್ತಿರುವಳು. ನಾರದರ ಆದೇಶದಂತೆಯೇ ಇವಳು ಕಠೋರ ತಪಸ್ಸನ್ನು ಆಚರಿಸುತ್ತಿರುವಳು. ದ್ವಿಜಶ್ರೇಷ್ಠರೇ, ನೀವು ಕೇಳಿದುದನ್ನು ನಾನು ಸಂತೋಷವಾಗಿ ನನ್ನ ಸಖಿಯ ಮನೋರಥವನ್ನು ನಿಮಗೆ ತಿಳಿಸಿರುವೆನು. ಇನ್ನೇನು ತಾನೇ ತಾವು ಕೇಳ ಬಯಸುವಿರಿ?
ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ವಿಜಯಳ ಈ ಯಥಾರ್ಥ ವಚನವನ್ನು ಕೇಳಿ ಜಟಾಧಾರಿ ತಪಸ್ವಿ ರುದ್ರನು ನಗುತ್ತಾ, ಸಖಿಯು ಹೇಳಿದುದರಲ್ಲಿ ನನಗೆ ಪರಿಹಾಸದ ಅನುಮಾನವಾಗುತ್ತಾ ಇದೆ. ಇದೆಲ್ಲವೂ ಸರಿಯಾಗಿದೆ ಎಂದಿದ್ದರೆ ಪಾರ್ವತೀ ದೇವಿಯು ತನ್ನ ಬಾಯಿಂದಲೇ ಹೇಳಲಿ ಎಂದು ಹೇಳಿದನು. ಜಟಾಧಾರಿ ಬ್ರಾಹ್ಮಣನು ಹೀಗೆ ಹೇಳಿದಾಗ ಪಾರ್ವತೀ ದೇವಿಯು ತಾನೇ ಹೀಗೆ ಹೇಳಲಾರಂಭಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.